Silence please, silence. ಈಗ ಬರ್ತೀರಾ? ಆದೂರಾಗಿ ದಯವಿಟ್ಟು ಸರ್ ನೀವು ನ್ಯಾಯವನ್ನ ಕೊಡಬೇಕು. ಹೆಂಗ್ ಕೊಡ್ತೀರಾ? ಕೊಟ್ಟಿಲ್ಲ ಅಂದ್ರೆ ಇದನ್ನ ಕೊನೆ ತನಕ ನಾವು ಪಡ್ಕೊಳ್ತಾರೆ. ಆ ನಂತರ ಈ ಒಂದು ಠಾಣೆಯಲ್ಲಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅಡ್ಡಿಪಡಿಸಿ ಅಂತ ಹೇಳಿ ದೂರು ದಾಖಲಾಗ್ತದೆ. ಆ ದೂರು ಏನಿದೆ ಅದು ಸುಳ್ಳು ದೂರು. ಒಂದು ಸುಳ್ಳು ಎಫ್ I R ದಾಖಲು ಮಾಡಿದ್ರು. ಹಾಗಾದ್ರೆ ಈ ಠಾಣೆಯಲ್ಲಿ ಸುಳ್ಳು ಎಫ್ I R ದಾಖಲಾಗ್ತದಾ? ಹಾಗಾದ್ರೆ ನಿಜವಾಗಿ ಅನ್ಯಾಯದ ಎಫ್ I R ದಾಖಲಾಗುದಿಲ್ವಾ? ಹೇಗೆ ಒಂದು ಸುಳ್ಳು ಎಫ್ I R ದಾಖಲಾಗ್ತದೆ, ಅನ್ಯಾಯದಂತ ಇದು ಎಫ್ I R ಇಲ್ಲಿ ದಾಖಲಾಗುದಿಲ್ಲ? ಏನ್ ಸಮಸ್ಯೆ ಸರ್? ಏನ್ ಸಮಸ್ಯೆ? ಏನ್ ಸಮಸ್ಯೆ? ಏನು ಅಲ್ಲಿ ಕೋರ್ಟ್ ಅಮೀನ್ ಇಲ್ಲ, ಕೋರ್ಟ್ ಆದೇಶ ಇಲ್ಲ ನಿಮ್ಗೆ. ಹೇಗೆ ಹೋದ್ರಿ ಸರ್? ಪೊಲೀಸ್ನವ್ರು ಹೇಗೆ ಹೋದ್ರು? ಕೋರ್ಟ್ ಆದೇಶ ಇರುವುದು ಕೋರ್ಟ್ ಅಮೀನ್ಗೆ, ಪೊಲೀಸರಿಗಲ್ಲ, ಪೊಲೀಸರಿಗೆಲ್ಲ ಇರುವುದು.
ನಾಲ್ಕು ಗಂಟೆ ಹೋಗುವಂತದ್ದೇನಿತ್ತು?
ಪೊಲೀಸರಿಗೆ ಯಾವುದೇ ಆದೇಶ ಇಲ್ಲ. ಆದೇಶ ಇರುವಂತದ್ದು ಕೋರ್ಟ್ ಅಮೀನಿಗೆ. ಕೋರ್ಟ್ ಅಮೀನ ಹಿಂದೆ ಪೊಲೀಸರು ಹೋಗ್ಬೇಕಿತ್ತು. ಆ ದಿವಸ ಕೋರ್ಟ್ ಅಮೀನ್ ಹೋಗ್ಲೇ ಇಲ್ಲ. ಪೊಲೀಸರು ಏನು ಸ್ಟೇಟ್ ಕೇಸ್ ಅಂತ ಹೇಳಿ ಹೋದ್ರ? ಅದು ಒಂದು ರಿಕವರಿ ಮಾಡ್ತಕ್ಕಂತ ಒಂದು ಕೇಸು. ರಿಕವರಿ ಒಂದು ಎಕ್ಸಿಕ್ಯೂಷನ್ ಪಿಟಿಷನ್ ಅಲ್ಲಿ ಆದಂತ ಒಂದು ವಾರೆಂಟ್. ಆ ವಾರೆಂಟ್ ಎಕ್ಸಿಕ್ಯೂಟ್ ಮಾಡಿದ ಯಾರಿಗೆ? ಕೋರ್ಟ್ ಅಮೀನಿಗೆ. ಪೊಲೀಸರಿಗೆ ಏನ್ರಿ ಅದ್ರಲ್ಲಿ ಅಧಿಕಾರ ಉಂಟು? ಪೊಲೀಸರಿಗೆ ಏನ್ ಅಧಿಕಾರ ಉಂಟು? ಪೊಲೀಸರು ಹೇಗೆ ಹೋದ್ರು ಅಲ್ಲಿ? ಪೊಲೀಸರು ಹೋದದ್ದೇ ಅಕ್ರಮ, ಅಕ್ರಮ, ಅಕ್ರಮ. ಪೊಲೀಸರು ಹೋದದ್ದೇ ಅಕ್ರಮ. ಅಕ್ರಮವಾಗಿ ನೀವು ಹೋಗಿ ಪುನಃ ಕರ್ತವ್ಯಕ್ಕೆ ಅಡ್ಡಿಯಾಗಿದೆ ಅಂತ ಹೇಳಿ ದೂರು ಕೊಡ್ತೀರಾ? ಎಫ್ I R ದಾಖಲು ಮಾಡ್ತೀರಾ? ತನಿಖೆ ಆಗ್ಬೇಕು ಸರ್. ಆ ಎಫ್ I R ಅನ್ನು ತಯಾರಿಸಿದವರ ಮೇಲೆ ತನಿಖೆ ಆಗ್ಬೇಕು. ಆ ಎಫ್ I R ಯಾರು ತಯಾರು ಮಾಡಿದಾರೆ ಅವರ ಮೇಲೆ ತನಿಖೆ ಆಗ್ಬೇಕು. ಕೋರ್ಟ್ ಅಮೀನ್ ಇದ್ದಾರೆ ಅಂತ ಹೇಳ್ತೀರಲ್ಲ ಸರ್, ಆ ಎಫ್ I R ಅಲ್ಲಿ ಕೋರ್ಟ್ ಅಮೀನ್ ಇದ್ದಾರೆ ಅಂತ ಹೇಳಿ ಬರೀತಾರಲ್ಲ ಸರ್, ನಿಮ್ಗೆ ಎಷ್ಟು ತಾಕತ್ ಬೇಕು ಸರ್? ಎಷ್ಟು ತಾಕತ್ ಬೇಕು? ಏನು ಬೇಕಾದ್ರೆ ಮಾಡ್ತೀರಾ ನೀವು? ಏನ್ ಬೇಕಾದ್ರೆ ಮಾಡ್ತೀರಾ? ಖಂಡಿತವಾಗಿ ನಾವು ಬಿಡುವುದಿಲ್ಲ. ಇವತ್ತು ನಮ್ಗೆ ಅಕ್ಷತಾ ಪೂಜಾರಿ ಹೇಳಿಕೆ ಮೇಲೆ ಎಫ್ I R ಇಲ್ಲಿ ಆಗ್ಬೇಕು. ಆ ನಂತರನೇ ನಾವು ಹೋಗುವಂತದ್ದು. ಆ ನಂತರ ಆ ಯಾರು ಎಫ್ I R ತಯಾರು ಮಾಡಿದರೆ ಅವರು ಅವರ ಬಗ್ಗೆ ತನಿಖೆ ಆಗ್ಬೇಕು. ಮತ್ತೆ ಇದರಲ್ಲಿ ಯಾರೆಲ್ಲ ಅಧಿಕಾರಿಗಳಿದ್ದಾರೆ ಅವರೆಲ್ಲರೂ ಕೂಡ ಸಸ್ಪೆನ್ಸ್ ಆಗ್ಬೇಕು, ಸಸ್ಪೆಂಡ್ ಆಗ್ಬೇಕು. ಇದು ನಮ್ಮ ಬೇಡಿಕೆ.
ಇದು ನಮ್ಮ ಬೇಡಿಕೆ, ಇದು ನಮ್ಮ ಬೇಡಿಕೆ. ಏನ್ ಸರ್, ಏನ್ ಬೇಕಾದ್ರೂ ಆಗ್ತದೆ ಈ ಜಿಲ್ಲೆಯಲ್ಲಿ ಅಂತ ಅನ್ಸ್ಕೊಂಡಿದ್ದೀರಾ? ಏನು ಯಾರು ಕೇಳೋರಿಲ್ವಾ? ಮೇಲಾಧಿಕಾರಿ ಯಾರು ಕೇಳೋದಿಲ್ಲ ನಿಮ್ಗೆ? ಮೇಲಾಧಿಕಾರಿ ಕೇಳೋದಿಲ್ಲ ಸರ್. ಏನು ದಂಧೆ ಮಾಡ್ತೀರಾ? ನೋಡ್ಕೊಳ್ಳುವ ನೋಡ್ಕೊಳ್ಳುವ. ಯಾಕೆ ಅದು ಎಫ್ I R ಯಾರು ಮಾಡಿದಂತ ಕೇಳ್ಬೇಕು ಸರ್. ನೀವು ನೀವು ಅಧಿಕಾರಿ ಇದ್ದೀರಿ, ತಾವು ಅಧಿಕಾರಿ ಇದ್ದೀರಿ, ನೀವು ಡಿ ಎಸ್ ಪಿ ಇದ್ದೀರಿ ಸರ್. ನಿಮ್ಮನ್ನು ಬಿಟ್ಟು ಇವರು ಹೇಗೆ ಮಾಡ್ತಾರೆ ಸರ್? ಈ ಠಾಣೆಯನ್ನು ಯಾರು ನೋಡ್ಕೊಳ್ಳೋದಿಲ್ವಾ? ಪೊಲೀಸ್ ವರಿಷ್ಠಾಧಿಕಾರಿ ಕೇಳೋದಿಲ್ವಾ ಈ ಬಗ್ಗೆ? ಏನ್ ಮಾಡ್ತಾ ಇದ್ದಾರೆ ಸರ್? ಬೇಕೇ ಬೇಕು, ಬೇಕೇ ಬೇಕು.
ಪೊಲೀಸ್ ಅವರ ಹೆಸರು ಇದೆಯಲ್ಲ, ಇದನ್ನು ತೆಗಿಸ್ಬಹುದಾ ಅಂತ ಸರ್? ಇದು ಯಾಕೆ ಸರ್? ಹೀಗೆ ಹೇಳಲಿಕ್ಕಿದೆಯಾ ಸರ್? ನಾನಾದ್ರೂ ಕೂಡ ಅವರಿಗೆ ಭರವಸೆ ಕೊಡ್ತೇನೆ, ನೀವು ಒಂದು ಎಫ್ I R ಮಾಡಿ, ಎಫ್ I R ಮಾಡಿದ ನಂತರ ಮತ್ತೆ ನಾವು ನೋಡೋಣ ಅಂತ. ಯಾಕೆಂದ್ರೆ ಒಂದು ಹೆಣ್ಣು ಮಗಳು ನಮ್ಮ ಹತ್ರ ಬಂದಿದ್ದಾಳೆ. ನಾವು ರಾಷ್ಟ್ರೀಯ ಮಾನವ ಹಕ್ಕು ಆಯೋಗ ಸರ್, ನಮ್ಮದೇ ಕ್ವಶನ್ಗೆ ಇವರಿಗೆ ಆನ್ಸರ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಏನು ಸರ್, ಸಾಮಾನ್ಯ ಜನರು ಹೇಗೆ ಆನ್ಸರ್ ಮಾಡುದು? ನಾವು ಇದೇ ಎಸ್ ಐಗೆ ಅಶೋಕ್ ಅವರಿಗೆ ಫೋನ್ ಮಾಡಿ ಆ, ಕೇಳುವಾಗ ಅವ್ರು ಹೇಳ್ತಾರೆ, ನೀವೇನ್ರಿ ಫೋನ್ ಮಾಡುದು, ಕಂಪ್ಲೇಂಟ್ ಹತ್ರ ಫೋನ್ ಮಾಡಿಸಿ ಅಂತ. ನನ್ನ ಹತ್ರ ಈಗ ಕೂಡ ರೆಕಾರ್ಡ್ ಇದೆ ಸರ್, ನಾನು ನಿಮ್ಗೆ ಈಗ ಬೇಕಿದ್ರೆ ಕೇಳಿಸ್ತೇನೆ. ಉತ್ತರ ಕೊಡಿ ಸರ್, ಎಲ್ಲಿದ್ದಾರೆ ಅಶೋಕ್ ಅವರು? ನಮ್ಗೆ ಬೇಕು. ನಮ್ ಅವರು ಆನ್ಸರ್, ಅವರು ಬರ್ಲಿ ಸರ್, ಅವ್ರು ಆನ್ಸರ್ ಕೊಡ್ಲಿ. ನಮ್ಗೆ ಈಗ ಎಫ್ I R ಬೇಕೇ ಸರ್. ನಮ್ಮ ಕಂಪ್ಲೇಂಟ್ ತಗೊಂಡು ಹೋಗಿದ್ದಾರಲ್ಲ sir. Twenty four twenty four hours twenty four hours ಅಲ್ಲಿ ನಾವು ನಿಮ್ಗೆ ಎಫ್ I R ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದಲ್ಲದಿದ್ರೆ ನಾನು ಸಾಯಂಕಾಲ ಪುನಃ ಫೋನ್ ಮಾಡ್ತೇನೆ. ಇಲ್ಲಿ ಇವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ server sir.
We want, we want, we want Akshata.
F I R ಕಾಪಿಯನ್ನು ನಿಮ್ಗೆ ಕೊಡ್ತೇವೆ ಅಂತ ಹೇಳಿದ್ರು ಎಸ್ ಪಿ ಅವರು. ಎಲ್ಲರ ಮೇಲೆ ಐದು ಜನ ಯಾರು ಹೋಗಿದ್ದಾರೆ, ದೇವೇಂದ್ರ, ದೇವೇಂದ್ರನ ಮಗ ಮತ್ತೆ ಯಾರ ಯಾರೆಲ್ಲ ಹೋಗಿದ್ದಾರೆ, ಅವಳು ಯಾರ ಮೇಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅವ್ರ ಮೇಲೆ ಎಲ್ಲ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಅವರ ಮೇಲೆ ಈಗ ನಾವು ಎಫ್ I R ಮಾಡಿ ನಿಮ್ಗೆ ಕಾಪಿಯನ್ನು ಅರ್ಧ ಗಂಟೆಯಲ್ಲಿ ಕೊಡ್ತೇವೆ. ಆ, ಯಾರಾದ್ರೂ ಒಬ್ರು ಕಾಯ್ತೀರಂದ್ರೆ ಕಾಯಿರಿ. ಅವ್ರು ಹೇಳುದನ್ನು ನಿಮ್ಗೆ ನಾನು ತಿಳಿಸುವುದು. ಎಲ್ಲರೂ ಕೂತ್ಕೊಳ್ತೀರಂದ್ರೆ ಎಲ್ಲರೂ ಇಲ್ಲೇ ಕೂತ್ಕೊಳ್ಳಿ. ನಾವು ಈಗ ಎಫ್ I R copy ಕೊಡ್ತೇವೆ ಅಂತ ಹೇಳಿದ್ರು. ಆಯ್ತಲ್ಲ? ನಮ್ಮ ನಮ್ಮ ನಮ್ಮ.
ದಯವಿಟ್ಟು ಪ್ಲೀಸ್ ಪ್ಲೀಸ್ ಎಲ್ಲರೂ ಈಗ ನಾವು ಆರಾಮ ಮಾಡುವ ಒಂದು ಅರ್ಧ ಗಂಟೆ. ಏನು ಹೇಳಿಕೆ ಕೊಟ್ಟಿದ್ದಾರೆ ಅದರ ಪ್ರಕಾರ ಆ ದಿವಸ, ಘಟನೆ ದಿವಸ ಯಾರು ಐದು ಮಂದಿ ಹೋಗಿದ್ದಾರೆ ಅವರ ಮೇಲೆ ಈಗಾಗಲೇ ಪ್ರಥಮ ವರ್ತಮಾನ ವರದಿ ದಾಖಲಾಗಿದೆ. ಈಗಾಗಲೇ ನಮ್ಮ ಮಾನ್ಯ ವರಿಷ್ಠಾಧಿ ಪೊಲೀಸ್ ವರಿಷ್ಠಾಧಿಕಾರಿಯವರು ನಮಗೆ ಹೇಳಿದರು. ಹಾಗೆ ಈಗ ಕೂಡ ಎಫ್ ಐ ಆರ್ ಕಾಪಿಯನ್ನು ಕೂಡ ಕೊಡ್ತೇನೆ ಅಂತ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ನಾವು ಇವತ್ತು ಒಂದು ಪೊಲೀಸ್ ವಿರುದ್ಧ ಹೋರಾಟ ಮಾಡಿರ್ಬೋದು, ಆದರೆ ಎಲ್ಲ ಪೊಲೀಸರು ಕೂಡ ಒಳ್ಳೆದಿಲ್ಲ ಅಂತ ಹೇಳಿ ಅಲ್ಲ. ಕೆಲವರು ಒಳ್ಳೆಯ ನಿಷ್ಠಾವಂತ ಅಧಿಕಾರಿಗಳು ಇದ್ದಾರೆ. ಆದರೆ ಯಾರೋ ಒಂದು ತಪ್ಪು ಮಾಡಿದ ಇದಕ್ಕಾಗಿ ಯಾರೋ ಒಂದು ಮೇಲಧಿಕಾರಿಯನ್ನು ಬಲಿಪಶು ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಇವತ್ತು ಅಲ್ಲಿ ಹೋದಂಥದ್ದು ಏನಿದೆ ಕೂಡ ಅದು ಅಕ್ರಮ, ಅದು ಅದು ಖಂಡಿತವಾಗ್ಲೂ ನಾವು ಹೇಳ್ತೇವೆ. ಆದ್ದರಿಂದ ಯಾವುದೇ ಮುಂದಿನ ದಿವಸದಲ್ಲಿ ಪೊಲೀಸರು ಕೂಡ ಯಾವುದೇ ಒಂದು ಕರ್ತವ್ಯವನ್ನು ನಿರ್ವಹಿಸುವಾಗ ಕಾನೂನು ರೀತಿಯಲ್ಲಿ ನಿರ್ವಹಿಸಬೇಕು. ಯಾಕಂತ ಹೇಳಿದ್ರೆ ಒಂದೊಂದು ಸುಳ್ಳು ಕೇಸು ಎಲ್ಲ ಮಾಡುವಂಥದ್ದು ಮಾಡಬಾರ್ದು. ಇವತ್ತು ಜಿಲ್ಲೆಯಲ್ಲಿ ಭಾಳಷ್ಟು ಇಂಥ ಕೇಸುಗಳು ಆಗಿದೆ. ಇವತ್ತು ಅವರೊಂದು ಎಫ್ ಐ ಆರ್ ಮಾಡಿದಂಥ ಒಂದು ಕರ್ತವ್ಯಕ್ಕೆ ಅಡ್ಡಿಪಡಿಸೋದು ಅದು ಕೂಡ ಒಂದು ಸುಳ್ಳು ಎಫ್ ಐ ಆರ್ ಅಂತ ಹೇಳಿ ಈಗಾಗಲೇ ಗೊತ್ತಾಗಿದೆ. ಇಂಥದ್ದೆಲ್ಲ ಮಾಡಿಕೊಂಡು ಒಂದು ಒಬ್ಬರಿಗೆ ನ್ಯಾಯ ಕೊಡಬೇಕು. ಅದು ನ್ಯಾಯ ಕೇಳಿ ಬಂದವರಿಗೆ ಮುಂದಿನ ದಿವಸ ಅವರದ್ದು ನ್ಯಾಯ ಕೇಳಿದಾಗೆ ಮಾಡುವಂಥ ರೀತಿ ಆಗಬಾರ್ದು. ಹಾಗೆ <clears throat> ನಮಗೆ ಇವತ್ತು ಈಗ ಏನಂತ ಹೇಳಿದರೆ ಈಗ ನಮಗೆ ಒಂದು ಜಯ ಸಿಕ್ಕಿದೆ.
ಇವರು ಕಾನೂನು ಹೋರಾಟ ಯಾವ ಥರ ಮುಂದುವರಿಸ್ತೀರಿ ಇದನ್ನು ಹೇಗೆ?
ಈಗಾಗಲೇ ಅಲ್ಲಿ <clears throat> ಬಂದಂಥ ಐದು ಮಂದಿಗಳ ವಿರುದ್ಧ ಎಫ್ ಐ ಆರ್ ಆಗಿದೆ. ಮುಂದೆ ನಾವು ಏನಂತ ಹೇಳಿದರೆ ಏನೊಂದು ಅವಳ ಮೇಲೆ ಒಂದು ಎಫ್ ಐ ಆರ್ ಆಗಿದೆ, ಅದು ತನಿಖೆ ಆಗಲಿ, ನಮ್ಗೆ ಏನು ಬೇಜಾರಿಲ್ಲ. ಯಾಕಂತ ಹೇಳಿದ್ರೆ ಅದು ಸುಳ್ಳು ಎಫ್ ಐ ಆರ್, ಅದರಲ್ಲಿ ನಾವು ಏನು ಕೇಳಲಿಕ್ಕೆ ಹೋಗುದಿಲ್ಲ. ಪೊಲೀಸರು ಅದನ್ನು ಯಾವ ರೀತಿಯಲ್ಲಿ ತನಿಖೆ ಬೇಕಾದರೆ ಮಾಡಲಿ, ನಮಗೇನು ಹೆದರಿಕೆ ಇಲ್ಲ. ಯಾಕಂತ ಹೇಳಿದ್ರೆ ಅದು ನಮಗೆ ವಿಶ್ವಾಸ ಇದೆ, ಅದರಲ್ಲಿ ಯಾವುದೇ ತಪ್ಪು ಅಕ್ಷತಾ ಪೂಜಾರಿ ಅವರ ಮನೆಯಿಂದ ಆಗಲಿಲ್ಲ. ಆದ್ದರಿಂದ ಇವತ್ತು ಅಕ್ಷತಾ ಪೂಜಾರಿಯ ದೂರು ಏನು ದಾಖಲಾಗಿದೆ ಅದನ್ನು ನಾವು ಮಾತ್ರ ಬಿಡುವುದಿಲ್ಲ. ಅದು ಎಲ್ಲಿವರೆಗೆ ಅದು ಹೋಗ್ತದೆ ಅದನ್ನೆಲ್ಲ ನಾವು ವೀಕ್ಷಣೆ ಮಾಡ್ತೇವೆ. ಪೊಲೀಸ್ ವರಿಷ್ಠಾಧಿಕಾರಿ ಯಾವ ರೀತಿಯಲ್ಲಿ ಅದನ್ನು ತನಿಖೆ ಮಾಡಿಸ್ತಾರೆ ಅಂತ ನೋಡ್ತೇವೆ. ತನಿಖೆ ಮಾಡಿ ಅವರಿಗೆ ಒಂದು ನ್ಯಾಯವನ್ನು ಅಕ್ಷತಾ ಪೂಜಾರಿಯವರು ಖಂಡಿತವಾಗಿ ನಮ್ಮ ಎಲ್ಲ ಉಡುಪಿ ಜಿಲ್ಲೆಯ ಸಂಘಟನೆಗಳು ಒಟ್ಟು ಸೇರಿ ಅವರಿಗೆ ಒಂದು ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು
ಇನ್ನೊಂದು ಪ್ರಶ್ನೆ ಇದೆ, ಅಂದ್ರೆ ಇದರಲ್ಲಿ ಆರೋಪಿಯ ರಕ್ಷಣೆಗೆ ನೀವು ಹೋಗ್ತಾ ಇದ್ದೀರಿ ಅನ್ನೋ ಸಂದೇಶ ಹೋಗಬಾರ್ದು, ಅದನ್ನು ಹೇಗೆ ಇದು ಮಾಡ್ತೀರಿ, ಹ್ಯಾಂಡಲ್ ಮಾಡ್ತೀರಿ?
ನೋಡಿ. ಆರೋಪಿಗೂ ಇದಕ್ಕೂ ಸಂಬಂಧನೇ ಇಲ್ಲ. ಇಲ್ಲಿ ಏನಂತ ಹೇಳಿದರೆ ಆರೋಪಿಗೂ ಅಕ್ಷತೆಗೂ ಸಂಬಂಧನೇ ಇಲ್ಲ. ಯಾಕಂತ ಹೇಳಿದರೆ ಪೊಲೀಸರು ಅಲ್ಲಿ ಏನು ಹೋಗಿದ್ದಾರೆ ಅವರಿಗೆ ಅಲ್ಲಿ ವಾರೆಂಟ್ನ ಆದೇಶವೂ ಕೂಡ ಇಲ್ಲ. ಆದೇಶ ಇರುವಂಥದ್ದು ಕೋರ್ಟ್ ಅಮೀನಿಗೆ. ಕೋರ್ಟ್ ಅಮೀನ್ನ ಆದೇಶ ಇಟ್ಕೊಂಡು ಪೊಲೀಸರು ಅಸಿಸ್ಟ್ ಮಾಡಬೇಕಂತ ಹೇಳುವಂಥದ್ದು. ಆದರೆ ಇವತ್ತು ಪೊಲೀಸರಲ್ಲಿ ಓದದ್ದು ಅಕ್ರಮ ಅಂತ ಹೇಳುವಂಥದ್ದು. ಇಲ್ಲಿ ನಾವು ಯಾರೋ ಒಬ್ಬ ವಿಕ್ಟಿಮ್ ಅವರು ಏನು ಯಾರೊಬ್ಬ ಇದ್ದಿದ್ದಾರೆ, ಏನು ನೀವು ಹೇಳಿದಿರಲ್ವಾ ಬೇರೆಯವರಿಗೆ ರಕ್ಷಣೆ ಮಾಡು, ಇದು ರಕ್ಷಣೆ ಪ್ರಶ್ನೆ ಇಲ್ಲ. ನಾವು ಯಾರು ಆ ವ್ಯಕ್ತಿಯನ್ನು ಯಾರ ಮೇಲೆ ವಾರೆಂಟ್ ಇಶ್ಯೂ ಮಾಡಿದರೆ ಆ ವ್ಯಕ್ತಿಯನ್ನು ರಕ್ಷಣೆ ಮಾಡುವಂಥ ಕೆಲಸ ಅಲ್ಲ ಅಲ್ಲಲ್ಲ ಅವರ ಅವರನ್ನು ರಕ್ಷಣೆ ಮಾಡುವುದಿಲ್ಲ.
ಅವರ ಮೇಲೆ ಕ್ರಮ ಅವರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ನಿಮ್ಮ ಮೇಲಿದೆ.
ನಾವು ಅಕ್ಷತಾ ಪೂಜಾರಿಗೆ ಅವರಲ್ಲಿ ನಡ್ಕೊಂಡಂಥ ದೌರ್ಜನ್ಯದ ಬಗ್ಗೆ ಮಾತ್ರ ನಾವು ಹೇಳುವಂಥದ್ದು ಬಿಟ್ಟರೆ ಮತ್ತೆ ಪೊಲೀಸ್ನವರು ಯಾವ ರೀತಿಯಲ್ಲಿ ಆ ವಾರೆಂಟ್ನ ಬಗ್ಗೆ ಕಾರ್ಯನಿರ್ವಹಿಸ್ತಾರೆ ಅದರ ಬಗ್ಗೆ ನಮ್ಮದು ಯಾವುದೇ ಅಭ್ಯಂತರ ಇಲ್ಲ. Yes, thank you sir.
ಆ, ನ- ನ್ಯಾಯವನ್ನು ಕೊಟ್ಟಿದ್ದಾರೆ ಅಂತ ನಾನು ಬಹಳ ಸಂತೋಷದಿಂದ ಹೇಳ್ತೇನೆ. ಒಂದು ಹೆಣ್ಣು ತೇಜೋವಧೆ ಮಾಡುವುದು ಸುಲಭ. ಬಡ ಹೆಣ್ಣು, ತಾಯಿ ಮನೆಯಲ್ಲಿ ಕೆಲಸ, ಯಾರ್ಯಾರ ಮನೆಯಲ್ಲಿ ಕೆಲಸ ಮಾಡಿ ಅವಳನ್ನು ಇಷ್ಟು ಕಲಿಸಿದ್ದಾರೆ. ಇವತ್ತಿಗೆ ಅವಳ ಭವಿಷ್ಯ ಹಾಳಾದರೆ ಮುಂದೆ ಏನು ಎನ್ನುವ ಒಂದು ಬ- ಪ- ಪ- ಪ್ರಶ್ನೆ ನಮ್ಮ ಮುಂದೆ ಬಂದಿದೆ. ಒಂದು ತಾಯಿಯಾಗಿ ನಾನು ಅವಳಿಗೆ ಇವತ್ತು ಹೇಳೋ ನಾನು ಸಹ ಸಹಾಯ ಮಾಡ್ಕೊಂಡು ಬಂದೆ. ಇವತ್ತು ಎಲ್ಲ ಸಮಸ್ತ ಬಂದ ಬಂದಂತಹ ಎಲ್ಲ ಬಂಧುಗಳಿಗೆ ನಾನು ನಮಸ್ಕಾರವನ್ನು ಮಾಡ್ತೇನೆ.